Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಂದು ಸಂಡೇ ಬ್ಲಾಗ್ ಆಗಿರುತ್ತೆ. ಇದು ಬೆಳಿಗ್ಗೆ ಆರು ಗಂಟೆಯಿಂದ ನಾನು ಸಂಜೆ ಈವ್ನಿಂಗ್ ತನಕ ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ವಿಡಿಯೋ ಹಾಕಿದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ ಪ್ಲೀಸ್, ವಿಡಿಯೋನ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ದಿನಾ ಮಾಮೂಲಿ ಟೈಮ್ಗೆ ಕೆಲಸಕ್ಕೆಲ್ಲ ಹೋಗ್ತಾಯಿದ್ರು. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ, ನಾನು ಪಾತ್ರೆ ತೊಳೆಯೋಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ಅವರು ಸ್ನಾನ ಮಾಡೋಕ್ಕೆ ಅಂತ ಹೋಗಿದ್ದರು. ಭಾನುವಾರ ದಿನ ನಾನು ಫಸ್ಟು ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾನು ಟಿಫನ್ ರೆಡಿ ಮಾಡ್ತಿದ್ದೆ ಕೊನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ. ಆದರೆ ಇವತ್ತು ನಮ್ಮ ಹಸ್ಬೆಂಡ್ ಬೇಗ ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ಫಸ್ಟೇ ನಾನು ಪಾತ್ರೆ ಎಲ್ಲ ತೊಳ್ಕೊಂಡು ಬಂದುಬಿಟ್ಟು ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ನೆನ್ನೆನೇ ದೋಸೆ ಹಿಟ್ಟೆಲ್ಲ ರುಬ್ಬಿ ಇಟ್ಟಿದ್ದೆ, ಅದಕ್ಕೆ ಈರುಳ್ಳಿ ದೋಸೆ ಹಾಕ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಡೈಲಿ ಬರೀ ಮಾಡಿದಾಗೆಲ್ಲ ಬರೀ ದೋಸೆ ತಿಂದು ತಿಂದು ಬೇಜಾರಾಗ್ಬಿಟ್ಟಿರುತ್ತೆ. ಅದಕ್ಕೆ ಯಾವಾಗಾದರೂ ಒಂದೊಂದ್ಸಲ ಈ ಥರ ಈರುಳ್ಳಿ ದೋಸೆ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈರುಳ್ಳಿ ದೋಸೆಗೆ ರೆಡಿ ಮಾಡ್ತಾಯಿದ್ದೀನಿ. ಕ್ಯಾರೆಟು ಮತ್ತು ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಾನು ಅದಕ್ಕೆ ಕ್ಯಾರೆಟ್, ಹಸಿಮೆಣ್ಸಿಕಾಯಿ, ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ತುರ್ಕೊಳ್ತಾ ಇದ್ದೀನಿ, ಹಸಿಮೆಣ್ಸಿಕಾಯಿ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನನ್ನ ಮಕ್ಕಳು ಹಸಿಮೆಣ್ಸಿಕಾಯಿ ಹಾಕಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ಇದು ನಮ್ಮ ಹಸ್ಬೆಂಡ್ ಮತ್ತು ನನಗೆ ಬರೀ ಎರಡೆರಡೇ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸಾಕಾಗುತ್ತೆ. ಮತ್ತು ಸ್ವಲ್ಪ ಈರುಳ್ಳಿ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಬೇಕು ಅಂದರೆ ನೀವು ತುರ್ಕೋಬೋದು, ಆದರೆ ನಾನಿಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬಾಯಿಗೆ ಸಿಕ್ಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ತುರಿದ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಹಾಗೆ ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ತುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಒಬ್ಬೊಬ್ಬರು ನೋಡಿದ್ದೀನಿ, ಅವರು ಈರುಳ್ಳಿ ಎಲ್ಲನೂ ಹಸಿಮೆಣ್ಸಿಕಾಯಿ ಎಲ್ಲ ಕೋದ್ಬಿಟ್ಟು ದೋಸೆ ಹಿಟ್ಟು ಒಳಗಡೆನೆ ಹಾಕ್ಬಿಡ್ತಾರೆ. ಆ ಥರ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಮಾಡಿದ್ರೆ ಸೂಪರಾಗಿರುತ್ತೆ, ತಿನ್ನೋಕ್ಕೂ ಕೂಡ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ ಆ ಕ್ಯಾರೆಟ್ ಈರುಳ್ಳಿ ಎಲ್ಲ. ಈಗ ನಾನು ತವನ ಕಾಯೋಕ್ಕೆ ಅಂತ ಇಟ್ಟಿದ್ದೆ, ಕಾದಿತ್ತು. ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟು ಮತ್ತು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಈ ಥರ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಆಯಿಲ್ ಆಗಿರ್ಬೋದು, ಇಲ್ಲಾಂದರೆ ತುಪ್ಪ ಆಗಿರ್ಬೋದು, ಯಾವ್ದು ಬೇಕಿದ್ರೂ ಕೂಡ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕೋಬೋದು. ನಮ್ಮ ಹಸ್ಬೆಂಡ್ಗೆ ತುಪ್ಪ ಅಂದರೆ ಆಗಲ್ಲ, ಅದಕ್ಕೋಸ್ಕರ ನಾನು ಆಯಿಲ್ನೇ ಯೂಸ್ ಮಾಡ್ತಾಯಿದ್ದೀನಿ. ದೋಸೆ ಕೂಡ ರೆಡಿ ಆಯಿತು. ಇವಾಗ ದೋಸೆಗೆ ಸ್ವಲ್ಪ ಚಟ್ನಿ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಬೇಗ ಹೋಗ್ತಾ ಇರೋದ್ರಿಂದ ಅರ್ಜೆಂಟಾಗಿ ಏನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡೆ. ಆದರೆ ಅವರು ಬೇಗ ಹೋಗ್ತಾ ಇರೋದ್ರಿಂದ ಬರೀ ಚಟ್ನಿನೇ ಮಾಡಿಕೊಡ್ತಾಯಿದ್ದೀನಿ. ಚಟ್ನಿಗೆ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಆದರೆ ನಮ್ಮ ಹಸ್ಬೆಂಡ್ ಒಗ್ಗರಣೆ ಚಟ್ನಿ ತಿನ್ನಲ್ಲ, ಅದಕ್ಕೋಸ್ಕರ ಬರೀ ಹಾಗೆ ಮಾಡ್ತಾಯಿದ್ದೀನಿ. ನಾನು ಕಾಯಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹುಣಸೆ ಹಣ್ಣು, ಕಡಲೆ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿದ್ದರೆ ಹಾಕೊಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಚಟ್ನಿ.
ಇವಾಗ ನಾನು ಕೂಡ ಎಲ್ಲನೂ ಹಾಕಿ ಕೊಟ್ಟೆ. ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದೆ, ಅದಕ್ಕೆ ಅವಳು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಡ್ತಾ ಇದ್ದಾಳೆ. ನಾನು ಏನು ಕೆಲಸ ಹೇಳಿದ್ರು ಕೂಡ ಮಾಡಲ್ಲ, ಬಟ್ ಇವತ್ತು ಯಾಕೋ ಜ್ಞಾನ ಚೆನ್ನಾಗಿದೆ ಅನಿಸುತ್ತೆ, ಅದಕ್ಕೆ ಮಾಡ್ತಾಯಿದ್ದಾಳೆ. ಹೇಳಿದ ತಕ್ಷಣ ನಾನು ಯಾವತ್ತಾದರೂ ಒಂದಿನ ಏನಾದರೂ ಒಂದು ಕೆಲಸ ಮಾಡು ಅಂದರೆ ಮಾಡೋದೇ ಇಲ್ಲ. ಅವ್ರ ಪಪ್ಪ ಹೇಳಿದ್ದು ಏನೇ ಕೆಲಸ ಆದರೂ ಕೂಡ ಮಾಡ್ತಾರೆ, ಆದರೆ ನಾನು ಹೇಳಿದ ಕೆಲಸ ಮಾತ್ರ ಒಂದು ಕೂಡ ಮುಟ್ಟೋದೇ ಇಲ್ಲ. ಚಟ್ನಿ ಎಲ್ಲ ರೆಡಿ ಆಯಿತು. ನಮ್ಮ ಹಸ್ಬೆಂಡ್ಗೆ ರಾತ್ರಿ ಬೇಳೆ ಸಾಂಬಾರಿತ್ತು. ಅವ್ರಿಗೆ ದೋಸೆ, ಚಪಾತಿ, ರೊಟ್ಟಿಗೆಲ್ಲ ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತಾರೆ. ಅದಕ್ಕೆ ಸ್ವಲ್ಪ ಬೇಳೆ ಸಾಂಬಾರು ಇಟ್ಟಿದ್ದೆ. ಬೇಳೆ ಸಾಂಬಾರಲ್ಲಿ ತಿಂದರು. ಆದರೆ ಬಾಕ್ಸ್ಗೆ ಚಟ್ನಿ ಹಾಕ್ಕೊಟ್ಟಿದ್ದೀನಿ. ಬಾಕ್ಸ್ ಎಲ್ಲ ನನ್ನ ಮಗಳು ಚಟ್ನಿ ಎಲ್ಲ ಹಾಕ್ಬಿಟ್ಟು ದೋಸೆ ಎಲ್ಲ ಹಾಕಿಬಿಟ್ಟು ಬಾಕ್ಸ್ಗೆ ನಮ್ಮ ಹಸ್ಬೆಂಡ್ ಬ ಇದು ಬ್ಯಾಗ್ ಒಳಗೆ ಹಾಕಿ ರೆಡಿ ಮಾಡಿದ್ಲು. ಈ ಕಡೆ ಹಾಲು ಕೂಡ ಅವರು ತರೋದು ಲೇಟಾಗೋಯಿತು. ಬೇರೆ ದಿನ ಆದರೆ ಬೇರೆ ದಿನ ಆದರೆ ಬೇಗ ಕೊಡ್ತಾರೆ, ಆದರೆ ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳು ಸ್ಕೂಲ್ಗೆ ಬೇಗ ಹೋಗಲ್ಲ ಅಂದ್ಬಿಟ್ಟು ನಿಧಾನಕ್ಕೆ ತಂದುಕೊಟ್ಟಿದ್ದಾರೆ. ಟಿಫನ್ ಎಲ್ಲ ರೆಡಿ ಆದಮೇಲೆ ಹಾಲು ಕಾಯೋಕ್ಕೆ ಅಂತ ಇಟ್ಟಿದ್ದೆ. ಹಾಲು ಚೆನ್ನಾಗಿ ಕಾದ್ಮೇಲೆ ನನ್ನ ಮಕ್ಕಳಿಗೆ ಹಾರ್ಲಿಕ್ಸು ಮತ್ತು ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಡೈಲಿ ಅವರೇ ಕಾಫಿ ಮಾಡ್ಕೊಂಡು ಕುಡಿತಾಯಿದ್ರು. ಇವತ್ತು ಏನೋ ಗೊತ್ತಿಲ್ಲ, ಅಡುಗೆ ಮನೆ ಒಳಗಡೆನೇ ಬರಲಿಲ್ಲ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಡೈರೆಕ್ಟ್ ಸ್ನಾನಕ್ಕೆ ಹೊಂಟೋಗ್ಬಿಟ್ಟಿದ್ದಾರೆ. ಅದಕ್ಕೆ ನಾನೇ ಟಿಫನ್ ಎಲ್ಲ ರೆಡಿ ಮಾಡಿ ಹಾಲು ಕಾಯಿಸ್ಬಿಟ್ಟು ಮಕ್ಳಿಗೆ ಕೊಟ್ಟೆ, ಮತ್ತು ನಮ್ಮ ಹಸ್ಬೆಂಡ್ಗೂ ಕೂಡ ಸ್ವಲ್ಪ ಕಾಫಿ ಎಲ್ಲ ಮಾಡಿಕೊಟ್ಟೆ. ಅವರು ಕೂಡ ಮಕ್ಕಳು ಕೂಡ ಹಾಲು ಕುಡಿತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ಕಾಫಿ ಕುಡಿತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಬೇರೆ ಬೈತಾ ಇದ್ದರು, ನಾನು ಯಾವಾಗ ಬೇಗ ಹೋಗ್ತೀನೋ ಆವಾಗಲೇ ಮಳೆ ಬರ್ತಾ ಇರುತ್ತೆ ಮತ್ತು ಮೋಡ ಕೂಡ ಇರುತ್ತೆ. ಮನೇಲಿದ್ದಾಗ ಮೋಡನೂ ಇರಲ್ಲ, ಮಳೆನೂ ಇರಲ್ಲ. ಆದರೆ ನಾನು ಎಲ್ಲಿಗಾದರೂ ಬೇಗ ವ್ಯಾಪಾರಕ್ಕೆ ಹೋಗಬೇಕು ಅಂದಾಗ ಮೋಡ ಇರುತ್ತೆ, ಮಳೆ ಬರ್ತಾನೆ ಇರುತ್ತೆ ಅಂದ್ಕೊಂಡು ಬೈಕೊಂಡು ಹೋದರು. ನಾನು ಕೂಡ ಅವರೆಲ್ಲ ಹೋದ್ಮೇಲೆ ನೆನ್ನೆ ಇಡ್ಲಿ ಮಾಡಿರೋ ಪಾತ್ರೆ ಸ್ವಲ್ಪ ನೆನೆ ಹಾಕಿದೆ. ಮತ್ತು ಇವಾಗ ದೋಸೆ ಮಾಡಿದ್ದು, ದೋಸೆ ಹಿಟ್ಟು ರುಬ್ಬಿರೋ ಪಾತ್ರೆ ಎಲ್ಲ ತುಂಬಾ ಇತ್ತು. ಬೆಳಗ್ಗೆನೇ ಸುಮಾರು ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೆ. ಇವಾಗ ಟಿಫನ್ ಮಾಡಿರೋದು ಮತ್ತು ಪಾತ್ರೆ ಎಲ್ಲ ಹಾಗೆ ಇದ್ದರೆ ಇನ್ನು ಮಧ್ಯಾಹ್ನ ತನಕ ಹಾಗೆ ಇದ್ದರೆ ನೊಣ ಎಲ್ಲ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲೇ ತೊಳ್ಕೊಳ್ಳೋಣ ಫಸ್ಟು ಅಂದ್ಬಿಟ್ಟು ಬಂದಿದ್ದೀನಿ. ಭಾನುವಾರ ಅಂದರೆ ನನಗೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಬೇಗ ಏಳಬೇಕು. ಬೇರೆಯವ್ರಿಗೆ ಭಾನುವಾರ ಆದರೆ ಸ್ವಲ್ಪ ನಿಧಾನಕ್ಕೆ ಹೇಳೋದು ಆ ಥರ ಎಲ್ಲ ಮಾಡ್ತಾಯಿರ್ತಾರೆ. ಆದರೆ ನನಗೆ ಭಾನುವಾರನೇ ಬೇಗ ಏಳಬೇಕು. ಬೇರೆ ದಿನ ಆದರೆ ಸ್ವಲ್ಪ ಆರೂವರೆಗಾದರೂ ಏಳ್ತೀನಿ, ಬಟ್ ಭಾನುವಾರ ಆದರೆ ಬೇಗ ಏಳಬೇಕು. ನಮ್ಮ ಮನೆಯವರು ಶನಿವಾರ ಭಾನುವಾರ ಬೇಗ ಹೋಗ್ತಾರೆ, ಅದಕ್ಕೋಸ್ಕರ. ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ಈ ಜಗತ್ತಲ್ಲಿ ಅನ್ಸ್ಕೊಳ್ಳೋದಂತೂ ತಪ್ಪೋದೇ ಇಲ್ಲ. ಏನು ಕೆಲಸ ಮಾಡಿದ್ರು ಕೂಡ ಒಂದಲ್ಲ ಒಂದು ಅಂತಲೇ ಇರ್ತಾರೆ.
ಭಗವಂತ ಹೆಣ್ಮಕ್ಳಿಗೆ ಜಾಸ್ತಿ ಶಕ್ತಿ ಕೊಟ್ಟಿರ್ತಾನೆ ಅಂತ ನಿಮಗೆ ಅಂತ ಹೇಳ್ತಾರೆ. ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ, ನಿಜನಾ ಅಂತ. ನನಗನ್ಸುತ್ತೆ ನಿಜ ಅಂತ. ಎಷ್ಟು ಶಕ್ತಿ ಕೊಟ್ಟಿರ್ತಾನೆ ಹೆಣ್ಮಕ್ಳಿಗೆ ಅಷ್ಟೇ ಹೆಣ್ಮಕ್ಳಿಗೆ ಪರೀಕ್ಷೆನೂ ಕೂಡ ತುಂಬ ಇಟ್ಟಿರ್ತಾನೆ ಅಂತ ಅನಿಸುತ್ತೆ. ನನಗನ್ಸೋ ಪ್ರಕಾರ ಭೂಮಿ ಮೇಲೆ ತುಂಬ ನೋವು ಆಗುವಂಥ ಜೀವ ಅಂತ ಅಂದರೆ ಹೆಣ್ಮಕ್ಳು ಮಾತ್ರ. ಸಮಾಜದಲ್ಲೂ ಕೂಡ ಅಷ್ಟು ಬೆಲೆನೇ ಕೊಡಲ್ಲ ಹೆಣ್ಮಕ್ಳಿಗೆ. ಒಳ್ಳೆ ಬಟ್ಟೆ ಹಾಕ್ಕೊಂಡ್ರು ಮಾತಾಡ್ತಾರೆ, ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿಲ್ಲ ಅಂದರೂ ಮಾತಾಡ್ತಾರೆ, ದುಡಿಯೋಕ್ಕೆ ಹೊರಗಡೆ ಹೋದರೂ ಕೂಡ ಮಾತಾಡ್ತಾರೆ, ದುಡಿದೆ ಮನೇಲೇ ಇದ್ದರೂ ಕೂಡ ಮಾತಾಡ್ತಾರೆ. ಒಟ್ಟಿನಲ್ಲಿ ಎಲ್ಲ ಕಡೆಯಲ್ಲೂ ಒಂದಿಷ್ಟು ನೋವನ್ನೋದು ಹೆಣ್ಮಕ್ಳಿಗೆ ಕೊಟ್ಟೇ ಕೊಡ್ತಾರೆ. ನಿಮ್ಗೆ ಇದ್ರ ಪ್ರಕಾರ ಏನನ್ಸುತ್ತೆ ಅಂತ ಹೇಳಿ. ಮನೇಲೂ ಕೂಡ ಅಷ್ಟೇ, ನಾವು ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನಾವು ಕೆಲಸ ಮಾಡುವಾಗ ಯಾರ ಕಣ್ಣಿಗೂ ಕಾಣಲ್ಲ. ಆದರೆ ನಾವು ಫೋನ್ ಇಟ್ಕೊಂಡಾಗ ಮಾತ್ರ ಕಂಡೇ ಕಾಣುತ್ತೆ ಫೋನ್ ಇಟ್ಕೊಳ್ತಾಳೆ ಅಂತ. ಒಟ್ಟಿನಲ್ಲಿ ಹೆಣ್ಮಕ್ಳಿಗೆ ಎಲ್ಲೇ ಹೋದರೂ ಕೂಡ ಕಷ್ಟ ಅನ್ನೋದು ತಪ್ಪೋದೇ ಇಲ್ಲ. ಇದ್ರ ಪ್ರಕಾರ ನಿಮ್ಗೆ ಏನನ್ಸುತ್ತೆ ಅಂತ ಹೇಳಿ. ನಾನು ಕೂಡ ಈಗ ಪಾತ್ರೆ ಎಲ್ಲ ಈಗ ಬೆಳಗ್ಗೆಯಿಂದ ಎರಡು ಸಲ ತೊಳೆದಿದ್ದೀನಿ ಪಾತ್ರೆನ, ತುಂಬ ಇತ್ತು. ಆದರೆ ಮನೇಲಿ ಮಕ್ಳುಗಳಿದ್ದಾಗ ಪದೇ ಪದೇ ಪಾತ್ರೆಗಳು ಬೀಳೋದು ಮತ್ತು ಬಟ್ಟೆಗಳು ಬೀಳೋದಂತೂ ಇದ್ದೇ ಇರುತ್ತೆ. ಬೆಳಗ್ಗೆನೂ ಒಂದು ಸಲ ತೊಳೆದಿದ್ದೆ, ಎಂಟು ಗಂಟೆ ಆಗಲಿಲ್ಲ, ಆಗಲೇ ಇಷ್ಟು ಪಾತ್ರೆ ಇತ್ತು. ಹೀಗೆ ಬಿಟ್ಟರೆ ಆಗಲ್ಲ ಅಂದ್ಬಿಟ್ಟು ಎಲ್ಲನೂ ಕ್ಲೀನಾಗಿ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೇಲಿ ತಗೊಂಡೋಗಿಟ್ಟೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳು ಯೂನಿಫಾರ್ಮ್ ಕೂಡ ಒಗಿಬೇಕು, ಅವರು ಶೂ ಸಾಕ್ಸ್ ಎಲ್ಲ ಒಗಿಬೇಕು. ಅದಕ್ಕೋಸ್ಕರ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ಬಟ್ಟೆ ಒಗೆಯೋಣ ಅಂದ್ಕೊಂಡು ಬಂದಿದ್ದೀನಿ. ನನ್ನ ಮಗಳು ಅವಳಿಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ಲು. ನಾನು ಬಟ್ಟೆ ಎಲ್ಲ ಒಗೆದು ಕೊಡ್ತೀನಿ, ಸ್ವಲ್ಪ ಅಜ್ಜಾಕು ಬಾ, ತುಂಬ ಮೋಡ ಇದೆ, ಬಿಸಿಲು ಕೂಡ ಇಲ್ಲ, ಬೇಗ ಆರ್ಕೊ ಆರಲ್ಲ, ನಾನು ಬಟ್ಟೆ ಒಗೆಯೋಷ್ಟೊತ್ತಿಗೆ ನೀರು ನಿಂತೋಗ್ಬಿಡುತ್ತೆ, ಬಂದು ಅಜ್ಜಾಕು ಅಂತ ಹೇಳಿದೆ, ಜಾಲ್ಸಾಕು ಅಂತ. ಅವಳು ತಿಂಡಿ ತಿನ್ಕೊಂಡು ಬರ್ತೀನಿ ಮಮ್ಮಿ ಅಂದ್ಬಿಟ್ಟು ಹೋದ್ಲು. ಅವಳು ಬರೋಷ್ಟೊತ್ತಿಗೆ ಬಟ್ಟೆ ಎಲ್ಲ ಒಗೆದು ಕೊಟ್ಟರೆ ಅಜ್ಜಿ ಜಾಲ್ಸಾಕ್ಬಿಟ್ಟು ಒಣಗಾಕ್ತಾಳೆ ಅಂದ್ಬಿಟ್ಟು ನಾನು ಕೂಡ ಯೂನಿಫಾರ್ಮ್ ಎಲ್ಲ ಒಗಿತಾ ಇದ್ದೀನಿ. ನೆನ್ನೆನೇ ಟ್ರ್ಯಾಕ್ ಶೂಟ್ ಎಲ್ಲ ಒಗೆದಿದೆ. ಇದು ಡೈಲಿ ಹಾಕೊಂಡು ಹೋಗೋಂಥ ಯೂನಿಫಾರ್ಮು. ಅದು ಶುಕ್ರವಾರ ಬುಧವಾರ ಟ್ರ್ಯಾಕ್ ಶೂಟ್ ಹಾಕೊಂಡು ಹೋಗ್ತಾರೆ. ಅದನ್ನು ಶನಿವಾರನೇ ನಾನು ತೊಳೆದಾಕ್ಬಿಡ್ತೀನಿ. ಭಾನುವಾರ ಅವರ ಡೈಲಿ ಹಾಕೊಂಡು ಹೋಗೋವಂಥ ಯೂನಿಫಾರ್ಮು ಮತ್ತು ಟೈ ಬೆಲ್ಟು ಮತ್ತು ಅವ್ರದ್ದು ಲಂಚ್ ಬ್ಯಾಗು ಮತ್ತು ಶೂಸ್ ಸಾಕ್ಸ್ ಅದೆಲ್ಲ ಕ್ಲೀನಾಗಿ ತೊಳ್ಕೊಡ್ಬೇಕು. ಇವತ್ತು ಮೋಡ ಇರೋದ್ರಿಂದ ನಮ್ಮ ಹಸ್ಬೆಂಡ್ ಇನ್ನೊಂದು ಜೊತೆ ಇದ್ದ ಇದೆ ಎಲ್ಲ ಅದನ್ನು ಹಾಕೊಂಡು ಹೋಗ್ತಾರೆ ಬಿಡು, ಏನು ಒಗೆಬೇಡ, ನಾಳೆ ಒಗೆ ಅಂತ ಹೇಳಿದ್ರು. ಈ ಥರನೇ ಹಿಂಗೆ ಬಿಟ್ಕೊಂಡ್ರೆ ಈಗಲೇ ಒಂದು ಬಕೆಟ್ ಇದೆ, ಇನ್ನು ನಾಳೆಗಾದರೆ ಇನ್ನೂ ಎರಡು ಬಕೆಟ್ ಆಗೋಗುತ್ತೆ. ಆಮೇಲೆ ನನ್ನ ಕೈಲಿ ಒಗೆಯೋಕ್ಕೂ ಆಗಲ್ಲ, ಕೈಯೆಲ್ಲ ನೋವು ಬಂದುಬಿಡುತ್ತೆ ಅಂದ್ಬಿಟ್ಟು ನಿಧಾನಕ್ಕೆ ಒಗ್ ಒಗಿತೀನಿ ಅಂದ್ಬಿಟ್ಟು ಕೂತ್ಕೊಂಡು ಒಗಿತಾ ಇದ್ದೀನಿ.
ಇದು ಅವರು ಟ್ರ್ಯಾಕ್ ಸೂಟ್ ಏನೋ ಅಷ್ಟು ಏನು ಕೊಳೆ ಮಾಡ್ಕೊಳ್ಳಲ್ಲ, ಆದರೆ ಯೂನಿಫಾರ್ಮು ಡೈಲಿ ಹಾಕೊಂಡು ಹೋಗೋದ್ರಿಂದ ಕಾಲರ್ ಹತ್ರ ಸಿಕ್ಕಾಪಟ್ಟೆ ಕೊಳೆ ಎಲ್ಲ ಇರುತ್ತೆ. ಅದು ಉಜ್ಜೋಷ್ಟೊತ್ತಿಗೆ ನನ್ನ ಕೈಯಲ್ಲೇ ಬಿದ್ದೇ ಹೋಗುತ್ತೆ, ಒಗೆಯೋಕ್ಕೂ ಕೂಡ ಆಗೋದೇ ಇಲ್ಲ. ಆಮೇಲೆ ನಿಧಾನಕ್ಕೆ ಕೂತ್ಕೊಂಡು ಹಾಕ್ಕೊಂಡೆ. ಆಮೇಲೆ ನನ್ನ ಮಗಳು ಬಂದಳು, ಕೊಡು ಮಮ್ಮಿ ಜಾಲ್ಸಾಕ್ತೀನಿ ಅಂತ ಹೇಳಿದ್ಲು. ಆಮೇಲೆ ನಾನು ಕೂಡ ಬಟ್ಟೆ ಕಲ್ಲಿದೆ, ಬಟ್ಟೆ ಒಗೆಯೋಕ್ಕೆ ಕಲ್ಲಿದೆ, ಆದರೆ ನಾನು ನಿಂತ್ಕೊಂಡು ಒಗೆಯೋಕ್ಕಾಗಲ್ಲ, ಎಷ್ಟೊತ್ತು ಅಂತ ನಿಂತ್ಕೊಂಡು ಒಗೆಯೋಕ್ಕಾಗುತ್ತೆ ಅಂದ್ಬಿಟ್ಟು ನಾನು ಕೂತ್ಕೊಂಡೇ ಒಗಿತೀನಿ. ಶನಿವಾರ ಭಾನುವಾರ ಬಂತು ಅಂದರೆ ಮಕ್ಕಳು ಯೂನಿಫಾರ್ಮ್ ಅದು ಇದು ಒಗೆಯೋದೇ ತುಂಬ ಕೆಲಸ ಆಗೋಗುತ್ತೆ. ನಾನು ಬಟ್ಟೆ ಎಲ್ಲ ತೊಳೆಯೋಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ. ಆಮೇಲೆ ನಾನು ಟಿಫನ್ ಮಾಡೋಕ್ಕೆ ಹೋಗಬೇಕು. ಅದೇ ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಹೊಟ್ಟೆ ಹಸ್ದ್ಬಿಟ್ಟಿರುತ್ತೆ ನನಗೆ ಒಂದೊಂದು ಸಲ. ಭಾನುವಾರ ಯಾಕೋ ಗೊತ್ತಿಲ್ಲ, ನಂಗೆ ತುಂಬ ಹೊಟ್ಟೆ ಹಸ್ದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದೊಂದು ಸಲ ಹಲ್ಲುಜ್ಕೊಂಡು ಮುಖ ತೊಳ್ಕೊಂಡು ಫಸ್ಟು ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ಬಟ್ಟೆ ಒಗೆಯೋಕ್ಕೆ ಅಂತ ಕೂತ್ಕೊಳ್ತೀನಿ ಹೊಟ್ಟೆ ಹಸ್ದಾಗ. ಇಲ್ಲ ಅಂದರೆ ಕೂತ್ಕೊಂಡು ಹೀಗೆ ಒಗಿತಾ ಇರ್ತೀನಿ. ಬೇರೆ ದಿನ ಎಲ್ಲ ನಾನು ಒಬ್ಬಳೇ ಒಗಿಬೇಕು, ಜಾಲ್ಸಾಕಬೇಕು. ಆದರೆ ಭಾನುವಾರ ಒಂದೊಂದು ಟೈಮು ಅವಳು ಹೇಳಿದ ಮಾತು ಕೇಳೋದೇ ಇಲ್ಲ. ಒಂದೊಂದು ಸಲ ಹೇಳಿದ ಮಾತು ಕೇಳ್ತಾಳೆ, ಆದರೆ ಒಂದೊಂದು ಸಲ ಕೇಳೋದೇ ಇಲ್ಲ. ಆದರೆ ಇವತ್ತು ಬೈದೆ ನಾನೇ, ತುಂಬ ಬಟ್ಟೆ ಎಲ್ಲ ಇದೆ, ಬಂದು ಜಾಲ್ಸಾಕು ಬಾ, ಇಲ್ಲಾಂದರೆ ನಾಳೆ ಅದೇನು ಇಕ್ಕೊಂಡು ಹೋಗ್ತೀಯ, ಅದೇನು ಹಾಕೊಂಡು ಹೋಗ್ತೀಯ ಹಾಕ್ಕೊಂಡು ಹೋಗು, ನಾನು ಒಗೆದ್ಬಿಟ್ಟು ಬಿಸಾಕ್ತೀನಿ, ಜಾಲಿಸ್ತೀನಿ, ಹಂಗೆ ಇರಲಿ ಬಿಡು ಅಂತ ಹೇಳಿದೆ. ಅದಕ್ಕೆ ಆಯಿತು ಅಂದ್ಕೊಂಡು ಮಕ್ಳ ಜೊತೆ ಆಟಾಡೋಕೆ ಕಳಿಸಲ್ಲ ನಮ್ಮ ಮಮ್ಮಿ, ಇನ್ನು ಬಟ್ಟೆ ಜಾಲ್ಸಾಕಲಿಲ್ಲ ಅಂದರೆ ಅಂದ್ಬಿಟ್ಟು ಬಂದು ಜಾಲ್ಸಾಕ್ತಾಯಿದ್ದಾಳೆ. ನಿಂತ್ಕೊಂಡಂತೂ ಒಗೆಯೋಕ್ಕಾಗಲ್ಲ ಬಟ್ಟೆನ, ತುಂಬ ಇದು ಬ್ಯಾಕ್ ಪೇನೆಲ್ಲ ಬಂದ್ಬಿಡುತ್ತೆ. ನಿಂತ್ಕೊಂಡಂತೂ ಒಗೆಯೋಕ್ಕೂ ಆಗಲ್ಲ, ಕೂತ್ಕೊಂಡು ಒಗೆಯೋಕ್ಕಾಗಲ್ಲ, ಆದರೂ ಸ್ವಲ್ಪ ಕೂತ್ಕೊಂಡು ಒಗ್ಕೋಬೋದು. ಆಮೇಲೆ ಬಟ್ಟೆ ಎಲ್ಲ ಒಗೆದು ಒಗೆದು ಕೊಟ್ಟೆ. ಅವಳು ಕೂಡ ಎಲ್ಲನೂ ಜಾಲ್ಸಿ ಹಾಕಿದ್ಲು, ಶೂ ಕೂಡ ತೊಳೆದು ಕೊಟ್ಟೆ. ಮತ್ತು ಒಳಗಡೆ ಬಂದು ನೋಡಿದ್ರೆ ಚಾಪೆ ಎತ್ತಾಕಿಲ್ಲ, ಮತ್ತು ಮಲಗಿರೋ ಬೆಡ್ಶೀಟು ಕೂಡ ಮಡಚಿಲ್ಲ, ಹಾಗೆ ಹೋಗಿದ್ರು. ಮತ್ತು ನನ್ನ ಮಗ್ಳಿಗೆ ಬೈತಾ ಇದ್ದೆ, ಒಳಗಡೆನೇ ತಿಂಡಿ ತಿಂತಾ ಇದೆಯಾ, ಮನೇಲಿ ಚಾಪೆ ಬೆಡ್ಶೀಟ್ ಎಲ್ಲ ಹಾಗೆ ಬಿದ್ದಿದೆ, ಸ್ವಲ್ಪ ಎತ್ತಿ ಚೇರ್ ಮೇಲೆ ಮಡಚಿ ಇಡಲ್ವಾ, ಹಾಗೆ ಹೀಗೆ ಅಂತ ಬೈಕೊಂಡು ಎಲ್ಲನೂ ಮಡಚಿ ಚೇರ್ ಮೇಲೆ ಇಟ್ಬಿಟ್ಟು ಕ್ಲೀನಾಗಿ ಕಸ ಎಲ್ಲನೂ ಗುಡಿಸ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಮನೇಲಿ ಅಷ್ಟೇನು ಕಸ ಏನೂ ಇರಲ್ಲ, ಕ್ಲೀನಾಗೇ ಇರುತ್ತೆ. ಆದರೆ ಒಂದೊಂದು ಸ್ವಲ್ಪ ಇರುತ್ತೆ. ಆ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ನಾನು ಕೂಡ ಕಸ ಎಲ್ಲ ಗುಡಿಸ್ಕೊಂಡೆ. ಭಾನುವಾರ ಟೈಮು ನನ್ನ ಮನೆ ಏನೂ ಒರೆಸಲ್ಲ.
ಒಂದೇ ಸಲ ಸೋಮವಾರ ಒರೆಸ್ಕೊಂಡು ವಾರ ಮಾಡೋದಾಗುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ಕೆಲಸ ಇರುತ್ತೆ, ಯೂನಿಫಾರ್ಮ್ ಎಲ್ಲ ಅಲ್ವಾ, ಅಷ್ಟರಲ್ಲಿ ನೀರು ಬೇರೆ ನಿಂತೋಗ್ಬಿಡುತ್ತೆ, ಮನೆ ಒರ್ಸೋಕ್ಕೆ ನೀರಿರಲ್ಲ, ಇನ್ನು ಹನ್ನೆರಡು ಗಂಟೆಗೆ ನೀರು ಬರುತ್ತೆ. ಅದಕ್ಕೋಸ್ಕರ ನಾನು ಭಾನುವಾರ ಟೈಮು ಮನೇನು ಒರೆಸಲ್ಲ, ಡೈಲಿ ಒರೆಸ್ತೀನಿ, ಆದರೆ ಭಾನುವಾರ ಒಂದಿನ ಮಾತ್ರ ನಾನು ಒರೆಸಲ್ಲ ಮನೇನ. ಇವಾಗ ನಾನು ಕೂಡ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಬಟ್ಟೆ ಎಲ್ಲ ಜಾಲ್ಸಾಕಿದ್ಲು, ಅದನ್ನು ಒಣಗಾಕು ಅಂತ ಹೇಳಿದೆ, ಒಣಗಾಕಲಿಲ್ಲ. ಅದಕ್ಕೆ ನಾನೇ ಒಣಗಾಕೋಣ, ನಾಳೆ ಯೂನಿಫಾರ್ಮ್ ಬೇಕು ಅವ್ರಿಗೆ ಅಂದ್ಬಿಟ್ಟು ನಾನೇ ಬಟ್ಟೆ ಎಲ್ಲನೂ ಕೂಡ ಒಣಗಾಕ್ತಾಯಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ನಾನು ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು, ನನ್ನ ಮಗ ನಾನು ಬರೋ ತನಕ ಸಂಡೇ ಟೈಮು ಟಿಫನ್ನೇ ತಿನ್ನಲ್ಲ, ಅದಕ್ಕೆ ಅವನಿಗೂ ಕೂಡ ದೋಸೆ ಹಾಕ್ಕೊಟ್ಬಿಟ್ಟು ನಾನು ಕೂಡ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀವಿ. ಅವನು ತಗೊ ಮಮ್ಮಿ ತಿನ್ನಿಸ್ತೀನಿ ಅಂತ ಹೇಳ್ದೆ, ಏ ಬೇಡ ಏನುವೆ ನೀನು ತಿನ್ನು ನಾನು ತಿಂತೀನಿ ಅಂದ್ಬಿಟ್ಟು ಅವನಿಗೂ ಕೂಡ ಹಾಕ್ಕೊಟ್ಬಿಟ್ಟು ನಾನು ಕೂಡ ಇವಾಗ ತಿಂತಾಯಿದ್ದೀನಿ. ಟಿಫನ್ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದ್ಬಿಟ್ಟು ಮಲ್ಕೊಂಡು ನಿದ್ದೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಎದ್ದೆ. ಎದ್ಬಿಟ್ಟು ಮಕ್ಕಳು ಮನೇಲಿದ್ದಾರೆ ಅಲ್ವಾ, ಮಧ್ಯಾಹ್ನ ಊಟ ಕೊಡಬೇಕು ಅವ್ರಿಗೆ, ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಒಬ್ಬಳೇ ಏನಾದರೂ ಇದ್ದರೆ ಮಧ್ಯಾಹ್ನ ಟೈಮು ನಾನು ಯಾವ ಅಡುಗೆನೂ ಮಾಡಲ್ಲ, ಸಂಜೆ ಟೈಮ್ ಒಂದೇ ಸಲ ಮಾಡ್ಕೊಳ್ತೀನಿ. ಆದರೆ ಸಂಡೇ ಟೈಮು ಮಕ್ಕಳು ಮನೇಲಿದ್ದಾಗ ಅಡುಗೆ ಮಾಡ್ತೀನಿ. ಮತ್ತು ನಮ್ಮ ಹಸ್ಬೆಂಡ್ ಏನಾದರೂ ಮನೇಲಿದ್ದರೆ ಮಾತ್ರ ನಾನು ಮಧ್ಯಾಹ್ನ ಟೈಮ್ ಅಡುಗೆ ಮಾಡ್ತೀನಿ, ಇಲ್ಲ ಅಂದರೆ ಬೆಳಗ್ಗೆ ಏನಾದರೂ ಟಿಫನ್ ಮಾಡಿರ್ತೀನಿ ಅಲ್ವಾ, ಅದನ್ನೇ ತಿಂದ್ಕೊಂಡು ಸಂಜೆ ಟೈಮ್ಗೆ ಅಡುಗೆ ಮುದ್ದೆ ರೈಸ್ ಎಲ್ಲ ನಾನು ಮಾಡ್ತೀನಿ. ಮೊಳಕೆ ಕಾಳು ನೆನೆ ಹಾಕಿದೆ ನಿನ್ನೆ ನೈಟ್, ಬೆಳಗ್ಗೆಗೆ ನೆನೆ ಹಾಕಿದೆ, ನೈಟು ಎಲ್ಲ ಇದು ಮಾಡಿದೆ, ಅದು ಮೊಳಕೆ ಎಲ್ಲ ಬಂದಿತ್ತು. ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಮೊಳಕೆ ಕಾಳು ಸಾಂಬಾರಿಗೆ ಬರೀ ಬದನೆಕಾಯಿ ಆಲೂಗೆಡ್ಡೆ ಹಾಕ್ತಾರೆ ಅಷ್ಟೇ, ಬೇರೆ ತರಕಾರಿ ಏನು ಯೂಸ್ ಮಾಡಲ್ಲ. ಆದರೆ ನಾನು ಪ್ರತಿಯೊಂದು ತರಕಾರಿನೂ ಕೂಡ ನಾನು ಹಾಕ್ತೀನಿ. ತರಕಾರಿ ಎಲ್ಲ ಕಟ್ ಮಾಡಾಯಿತು. ಇವಾಗ ನಾನು ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಲವಂಗ ಮತ್ತು ಒಂದೇ ಒಂದು ಇಂಚು ಚಕ್ಕೆ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸಣ್ಣ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಟೊಮೊಟೊ ಏನು ಯೂಸ್ ಮಾಡಬಾರ್ದು, ಹುಳಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಒಂದೇ ಒಂದು ಸಣ್ಣ ಟೊಮೊಟೊ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಮಟನ್ ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಮೊಳಕೆ ಕಾಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಪ್ರತಿಯೊಂದು ಕಾಳು ಕೂಡ ಹಾಕಿದ್ದೀನಿ. ತಣ್ಣಿ ಕಾಳು, ಹುರುಳಿ ಕಾಳು ಮತ್ತು ಹಸಿರು ಕಾಳು, ಮತ್ತು ಬಟಾಣಿ, ಅವರೆಕಾಳು ಮತ್ತು ಕಡಲೆಕಾಳು ಪ್ರತಿಯೊಂದು ಕೂಡ ಹಾಕಿದ್ದೀನಿ. ಮತ್ತು ಈ ಕಡೆ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿಗೆ
ಸ್ವಲ್ಪ ನಾವು ಅರಿಶಿನ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಈ ಥರ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು ಕೂಡ ಆಗುತ್ತೆ. ನಾನು ಪೇಸ್ಟ್ ಮಾಡೋಕ್ಕಾಗಲಿಲ್ಲ ಇವಾಗ ಸದ್ಯಕ್ಕೆ, ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಈ ಥರ ಪೇಸ್ಟ್ ಇದು ಮಾಡಿಕೊಂಡು ಸಾಂಬಾರು ಮಾಡಲ್ಲ, ಒಂದೇ ಸಲ ಮಸಾಲೆ ಹಾಕ್ಬಿಡ್ತಾರೆ. ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕಾಳನ್ನ ಫ್ರೈ ಮಾಡಿಬಿಟ್ಟು ಮಸಾಲೆ ಹಾಕ್ಬಿಡ್ತಾರೆ. ಅದು ಅಷ್ಟು ಚೆನ್ನಾಗಿರಲ್ಲ. ಆದರೆ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಈರುಳ್ಳಿಗೆ ಈ ಥರ ಅರಿಶಿನ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಕಾಳೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಕಾಳೆಲ್ಲ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ತರಕಾರಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬದನೆಕಾಯಿ, ಆಲೂಗೆಡ್ಡೆ, ಬೀನೀಸು, ಕ್ಯಾರೆಟ್ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಬೀಟ್ರೂಟ್ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ತರಕಾರಿ ಹಾಕಿ ಮೊಳಕೆ ಕಾಳು ಸಾಂಬಾರು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಬರೀ ಬದನೆಕಾಯಿ ಆಲೂಗೆಡ್ಡೆನೇ ಜಾಸ್ತಿ ಯೂಸ್ ಮಾಡ್ತಾರೆ, ನನಗೆ ಗೊತ್ತು. ನಮ್ಮಮ್ಮ ಕೂಡ ಬರೀ ಬದನೆಕಾಯಿ ಆಲೂಗೆಡ್ಡೆನೇ ಯೂಸ್ ಮಾಡ್ತಾಯಿದ್ದಿದ್ದು. ಆದರೆ ನಾನು ಮದುವೆ ಆದಮೇಲೆ ಈ ಥರ ಮಿಕ್ಸ್ ತರಕಾರೀಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಕೊಟ್ರು. ಅದಕ್ಕೆ ನಾನು ಈ ಥರನೇ ಪೇಸ್ಟ್ ಎಲ್ಲ ಹಾ ರುಬ್ಕೊಂಡು ಈ ಥರನೇ ಮಿಕ್ಸ್ ತರಕಾರಿ ಹಾಕಿ ನಾನು ಮೊಳಕೆ ಕಾಳು ಸಾಂಬಾರು ಮಾಡೋದು. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಬೇಕು.
ಮಸಾಲೆ.
ಹಾಕ್ಕೊಂಡು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ವಿಸಿಲ್ ಹೊಡಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ನಾನು ಎರಡು ವಿಸಿಲ್ ಹೊಡಿಸ್ಕೊಂಡಿದ್ದೀನಿ. ಬೇಕು ಅಂದರೆ ಮೂರು ವಿಸಿಲ್ ಕೂಡ ಹೊಡಿಸ್ಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮೊಳಕೆ ಕಾಳು ಸಾಂಬಾರು. ಈ ಥರ ಮೊಳಕೆ ಕಾಳು ಸಾಂಬಾರು ಪೇಸ್ಟ್ ಎಲ್ಲ ರುಬ್ಬಿಟ್ಕೊಂಡು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಇದನ್ನು ಮುದ್ದೆ ಜೊತೆ ಮತ್ತು ರೈಸ್ ಜೊತೆ ಊಟ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಮೊಳಕೆ ಕಾಳು ಸಾಂಬಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇವಾಗ ರೈಸ್ಗೆ ಇಟ್ಬಿಟ್ಟು ಮಕ್ಕಳಿಗೆ ಊಟ ಕೊಟ್ಟರೆ ಮುಗೀತು. ಇಷ್ಟೇ ಇವತ್ತಿನ ಬ್ಲಾಗು.